Hello friends, welcome back to SunithasChannel. ಇವತ್ತಿನ ವಿಡಿಯೋದಲ್ಲಿ ಅರ್ಧ ಗಂಟೆಯಲ್ಲಿ ಹಾಕುವಂಥ ಒಂದು ಸಿಂಪಲ್ ಆ್ಯಂಡ್ ಈಸಿ ಆಗಿರುವಂಥ Saree Kuchu design ಹಾಕೋದು ಹೇಗೆ ಅಂತ ನೋಡೋಣ. ನೋಡಿ, ಸ್ಯಾರಿ ಬಂದುಬಿಟ್ಟು ಈ ರೀತಿ ಬ್ಲ್ಯಾಕ್ ಆ್ಯಂಡ್ ಆರೆಂಜಲ್ಲಿದೆ. ಆರೆಳೆ ದಾರಾನ ಸ್ಯಾರಿ ಬ್ಯಾಕ್ ಸೈಡಲ್ಲಿ ಇಟ್ಬಿಟ್ಟು ಫಸ್ಟ್ ನಾವು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ದಾರಾನ ಎಳೆದ್ಬಿಟ್ಟು ಆ ಲೂಪ್ ಒಳಗಡೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ 5 ಚೈನ್ಸನ್ನು ಹಾಕ್ಕೋಬೇಕು. ಇಲ್ಲಿ ನೀವು 4 ಅಥವಾ 5 ಚೈನ್ಸ್ ಎಷ್ಟು ಬೇಕನ್ನು ನೋಡಿಕೊಂಡು ಅಷ್ಟು ಚೈನ್ಸನ್ನು ಹಾಕ್ಕೋಬೇಕಾಗುತ್ತೆ. ಈಗ ನೋಡಿ, 5 ಚೈನ್ಸನ್ನು ಹಾಕ್ಕೊಂಡು ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಈ ರೀತಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ ಕ್ರೋಶ ಮೇಲೆ 2 ಸರಿ ದಾರ ತಗೋಬೇಕು. ನೋಡಿ, ಈ ರೀತಿ 2 ಸರಿ ದಾರ ತಗೊಂಡು ಸ್ವಲ್ಪ ಈ ರೀತಿ ಸ್ಲ್ಯಾಂಟಲ್ಲಿ ಇಟ್ಬಿಟ್ಟು ಅಲ್ಲಿ ಚುಚ್ಚಿಬಿಟ್ಟು ದಾರಾನ ಎಳ್ಕೊಂಡು ಫಸ್ಟ್ ಎರಡನ್ನು ಮತ್ತೆ ಎರಡನ್ನು ಕೊನೆಯಲ್ಲಿ ಈ ಎರಡನ್ನು ಒಂದು ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಆಗುತ್ತೆ. ನೋಡಿ, ತ್ರಿಬಲ್ ಕ್ರೋಶ ಆದಮೇಲೆ ದಾರಾನ ಸ್ವಲ್ಪ ಮೇಲ್ ಮಾಡಿಕೊಂಡು ಇಲ್ಲೊಂದು ಸ್ಮಾಲ್ ಬೀಡನ್ನು ಹಾಕ್ಕೋಬೇಕು. ಬೇಕಿದ್ದರೆ ಮೀಡಿಯಮ್ ಸೈಜಿನ ಬೀಡು ಸಹ ಹಾಕ್ಕೋಬೋದು. ಅದಾದಮೇಲೆ ಮತ್ತೆ ಕ್ರೋಶ ಮೇಲೆ 2 ಸರಿ ದಾರ ತಗೊಂಡು ನೋಡಿ, ಅದ್ರ ಪಕ್ಕದಲ್ಲೇ ಅದೇ ಸೇಮ್ ಪ್ಲೇಸಲ್ಲೇ ಈ ರೀತಿ ಮತ್ತೆ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಮತ್ತೆ ಎರಡನ್ನು ಒಂದು ಮಾಡಿಕೊಂಡು ಈಗ ಮತ್ತೆ ಇನ್ನೊಂದು ಬೀಡನ್ನು ಹಾಕ್ಕೊಳ್ಳೋಣ. ಈ ರೀತಿ ಬೀಡ್ ಹಾಕ್ಕೊಂಡು ಕ್ರೋಶ ಮೇಲೆ 2 ಸರಿ ದಾರ ತಗೋಬೇಕು. ನೋಡಿ, ಸೇಮ್ ಪ್ಲೇಸಲ್ಲೇ ನಾನು ಮತ್ತೆ ಪಕ್ಕ ಪಕ್ಕದಲ್ಲೇ ಅದೇ ಪ್ಲೇಸಲ್ಲೇ ನಾವು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ತ್ರಿಬಲ್ ಕ್ರೋಶ ಆದಮೇಲೆ ಬೀಡನ್ನು ಹಾಕ್ಕೋಬೇಕು. ಅದೇ ರೀತಿ 7 ಬೀಡ್ಸ್ ಬರುತ್ತೆ, 8 ಟ್ರಿಬಲ್ ಕ್ರೋಶ ಕಂಬಗಳು ಬರುತ್ತೆ. ನೋಡಿ, ಮತ್ತೆ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು, ಬೀಡನ್ನು ಹಾಕ್ಕೋಬೇಕು. ತುಂಬ ಸಿಂಪಲ್ ಆ್ಯಂಡ್ ಈಸಿ ಆಗಿರುವಂಥ ಡಿಸೈನ್ ಇದು. ಒಂದು ಅರ್ಧ ಗಂಟೆಯಲ್ಲೇ ಕ್ವಿಕ್ಕಾಗಿ ಮುಗಿಯುವಂಥ ಡಿಸೈನು, ಹಾಗೆ ಗ್ರ್ಯಾಂಡಾಗೂ ಸಹ ಇರುತ್ತೆ. ನೋಡಿ, ಕ್ರೋಶ ಮೇಲೆ 2 ಸರಿ ದಾರ ತಗೊಂಡೆ, ಮತ್ತು ಅದ್ರ ಪಕ್ಕದಲ್ಲಿ ಹೋಗ್ಬಿಟ್ಟು ದಾರನ ಎಳ್ಕೊಂಡು ಬಂದು ಫಸ್ಟ್ 3 3 2 2 1 ಮಾಡಿಕೊಂಡ್ರೆ 3 ಸಾರಿ ಟ್ರಿಬಲ್ ಕ್ರೋಶ ಆಗುತ್ತೆ. ಅದಾದಮೇಲೆ ಬೀಡ್ ಹಾಕ್ಕೋಬೇಕು, ಮತ್ತು ಕ್ರೋಶ ಮೇಲೆ 2 ಸಾರಿ ದಾರ ತಗೊಂಡು ಸೇಮ್ ಪ್ಲೇಸಲ್ಲೇ ಟ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಅದೇ ರೀತಿ 7 ಬೀಡ್ಸ್ ಬರುತ್ತೆ, 8 ಕಂಬಗಳು ಬರುತ್ತೆ. ನೀವು ಬೇಕು ಅಂದರೆ ಇನ್ನೂ ಒಂದು ಬೀಡನ್ನು ಸಹ ಜಾಸ್ತಿ ಮಾಡ್ಕೋಬೋದು. ಆವಾಗ ಕಂಬಗಳ ನಂಬರು 9 ಆಗುತ್ತೆ. 9 ಕಂಬಗಳ ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, 7 ಬೀಡ್ಸ್ ಆಗಿದೆ, 8 ಟ್ರಿಬಲ್ ಕ್ರೋಶ ಕಂಬಗಳಾಗಿದೆ. ಇವಾಗ ಅದೇ ರೀತಿಯಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಇದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ ನೋಡಿ, ಕ್ಯೂಟಾಗಿ ಬರುತ್ತೆ ಹಾರ್ಚ್ ಇದು. ಈಗಷ್ಟೇ Krosha Kuchu ಕಲಿಯೋರು ಸಹ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ನೋಡಿ, ಮತ್ತೆ 5 ಚೈನ್ಸನ್ನು ಹಾಕ್ಕೋಬೇಕು. ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು.
ಅದಾದಮೇಲೆ ಮತ್ತೆ ಕ್ರೋಶ ಮೇಲೆ 2 ಸರಿ ದಾರ ತಗೊಂಡು ನೋಡಿ ಸ್ಲ್ಯಾಂಟಾಗಿ ಒಂದು ಸ್ವಲ್ಪ ಈ ರೀತಿ ಒಂದು 3 ಚೈನಷ್ಟು ಗ್ಯಾಪಷ್ಟು ಬಿಟ್ಟು ಈ ರೀತಿ ಸ್ಲ್ಯಾಂಟಾಗಿ ಇಟ್ಬಿಟ್ಟು ಟ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಫಸ್ಟ್ ಎರಡನ್ನು, ಮತ್ತೆ ಎರಡನ್ನು, ಕೊನೆಯಲ್ಲಿ ಮತ್ತೆ 2 ಉಳಿಯುತ್ತಾ ಎರಡನ್ನು 1 ಮಾಡಿಕೊಂಡು ಬೀಡನ್ನು ಹಾಕ್ಕೋಬೇಕು. ಇಲ್ಲಿ ನಾವು ಬೀಡ್ ಲಾಕ್ ಮಾಡಬಾರ್ದು, ಮತ್ತು ಡೈರೆಕ್ಟಾಗಿ ಟ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಅದೇ ಗ್ಯಾಪಿಗೆ ಟ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಅದೇ ರೀತಿ ಡಿಸೈನ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ಆಯಿತು. 7 ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ 8 ಕಂಬಗಳು ಟ್ರಿಬಲ್ ಕ್ರೋಶ ಕಂಬಗಳು ಬಂದಿದೆ. ಬೇಕು ಅಂದರೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಆರ್ಚ್ ಬೇಕು ಅನ್ನೋದಾದರೆ 5 ಬೀಡ್ ಬರೋ ರೀತಿಯಲ್ಲೂ ಸಹ ನೀವು ಹಾಕ್ಕೋಬೋದು, ಅದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಬೀಡ್ ಹಾಕ್ಕೊಂಡು ಮತ್ತೆ ಟ್ರಿಬಲ್ ಕ್ರೋಶನ ಮಾಡ್ಕೊತೀನಿ. ನೋಡಿ 7 ಬೀಡ್ಸ್ ಹಾಕಿದೆ. ಅದಾದಮೇಲೆ ಇಲ್ಲಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ 5 ಅಥವಾ 4 ಚೈನ್ಸನ್ನು ಹಾಕ್ಕೊಳ್ಳಿ. ಕುಚ್ಚು ಕಟ್ಕೊಳ್ಲಿಕ್ಕೆ ನೋಡಿ ಗ್ಯಾಪ್ ಎಷ್ಟು ಬೇಕಂತ ನೋಡಿಕೊಂಡು ಅಷ್ಟು ಚೈನ್ಸನ್ನು ಹಾಕ್ಕೊಂಡ್ರೆ ಆಯಿತು. ಈಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೋಬೇಕು. ಸೇಮ್ ಇದೇ ರೀತಿಯಾಗಿ ಡಿಸೈನ್ನ ಕಂಟಿನ್ಯೂ ಮಾಡಬೇಕು. 5 ಚೈನ್ಸ್ ಆದಮೇಲೆ ಮತ್ತೆ ಇದೇ ರೀತಿ ಟ್ರಿಬಲ್ ಕ್ರೋಶಗಳನ್ನ ಮಾಡ್ಕೊಂಡು ಬೀಡ್ಸನ್ನು ಹಾಕ್ಕೋಬೇಕು. ಇದೇ ರೀತಿ ನಾನು ಕುಚ್ಚನ್ನು ಕಟ್ಕೊಂಡಿದ್ದೀನಿ ನೋಡಿ, ಪೂರ್ತಿ ಡಿಸೈನ್ ಕಂಪ್ಲೀಟ್ ಮಾಡಿಕೊಂಡು ಕುಚ್ಚು ಸಹ ಕಟ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲೇ ಮುಗಿಸ್ಕೊಂಡ್ಬಿಡ್ಬೋದು. ಬೇಗ ಬೇಕು ಅನ್ನೋಂಥವ್ರಿಗೆ ಜಸ್ಟು ಒಂದು ಅರ್ಧ ಗಂಟೆಯಲ್ಲೇ ಈ ಡಿಸೈನ್ನ ಹಾಕ್ಕೊಡ್ಬೋದು. ಹಾಗೆ ನೋಡಿ ಈ Saree Kuchu ಈ ಡಿಸೈನ್ನ ನಾವು ಯಾವುದೇ ರೀತಿಯಾದಂಥ ಸ್ಯಾರೀಸ್ಗಾದ್ರೂ ಸಹ ಹಾಕ್ಬೋದು. ಅಂದರೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು, ಅಥವಾ ಈ ರೀತಿ ಕಾಟನ್ ಸ್ಯಾರಿಗಾದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈ ಡಿಸೈನ್ಗೆ ನಾವು 300ರಿಂದ 350ವರೆಗೂ ಚಾರ್ಜಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಭೇಟಿ ಆಗೋಣ. ಧನ್ಯವಾದಗಳು.